ಎಲ್ಲರಿಗೂ ನಮಸ್ಕಾರಗಳು. Rig-Veda Classes ಗೆ ಸ್ವಾಗತ. ಈ ದಿನ ನಾವು ಜೂನ್ 14, 2025ರ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ವೀಕ್ಷಿಸಿ. ಮೊದಲನೇದಾಗಿ ತೋತಾಪುರಿ ಮಾವಿನ ಹಣ್ಣುಗಳು, Totapuri Mangoes. ಆಂಧ್ರ ಪ್ರದೇಶ ಸರ್ಕಾರವು ಇತರ ರಾಜ್ಯಗಳಿಂದ ತೋತಾಪುರಿ ಮಾವಿನ ಹಣ್ಣುಗಳನ್ನ ಚಿತ್ತೂರು ಜಿಲ್ಲೆಗೆ ಪ್ರವೇಶಿಸುವುದನ್ನ ನಿಷೇಧಿಸಿದೆ. ಆದ್ದರಿಂದ ತೋತಾಪುರಿ ಮಾವಿನ ಹಣ್ಣುಗಳು ಸುದ್ದಿಯಲ್ಲಿವೆ. ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ತೋತಾಪುರಿ ಮಾವಿನ ಹಣ್ಣುಗಳು ಮುಖ್ಯವಾಗಿ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆ, ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿ ಜಿಲ್ಲೆಗಳ ಕೆಲವು ಭಾಗಗಳಲ್ಲಿ ಬೆಳೆಯಲಾಗುತ್ತದೆ. ಇದು ತನ್ನ ಉದ್ದನೆಯ ಆಕಾರ ಮತ್ತು ವಿಶಿಷ್ಟವಾದ ಗಿಳಿಯ ಕೊಕ್ಕಿನಂತಹ ತುದಿಗೆ ಹೆಸರುವಾಸಿಯಾಗಿದೆ. ಇದು ಗಿಳಿಯ ಕೊಕ್ಕಿನಂತಹ ರಚನೆಯನ್ನ ಹೊಂದಿರುವುದರಿಂದ ಇದಕ್ಕೆ ತೋತಾಪುರಿ ಎಂಬ ಹೆಸರು ಬಂದಿದೆ. ಇದು ದಕ್ಷಿಣ ಭಾರತಕ್ಕೆ ಸ್ಥಳೀಯವಾಗಿದ್ದು ಗಿನಿಮೂತಿ, ಸ್ಯಾಂಡರ್ಶಾ, ಬ್ಯಾಂಗ್ಳೂರ ಮುಂತಾದ ಇತರ ಹೆಸರುಗಳಿಂದಲೂ ಕರೆಯಲ್ಪಡುತ್ತದೆ. ದೇಶಾದ್ಯಂತ ತಯಾರಿಸಿದ ಮತ್ತು ವಿತರಿಸುವ ಮಾವಿನ ಪಾನೀಯಗಳಲ್ಲಿ ತೋತಾಪುರಿ ಮಾವಿನ ಹಣ್ಣನ್ನು ಹೇರಳವಾಗಿ ಬಳಸಲಾಗುತ್ತದೆ. ಈ ಮಾವಿನ ಹಣ್ಣುಗಳನ್ನು ಹೆಚ್ಚಾಗಿ ದೇಶೀಯವಾಗಿ ಮತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಬಳಕೆಗಾಗಿ ಮಾವಿನ ತಿರುಳನ್ನು ಹೊರತೆಗೆಯುವ ಸಂಸ್ಕರಣಾ ಘಟಕಗಳಿಗೆ ಸರಬರಾಜು ಮಾಡಲಾಗುತ್ತದೆ. ತೋತಾಪುರಿ ಮಾವಿನ ಹಣ್ಣುಗಳು ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇಂದ ಸಮೃದ್ಧವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತವೆ, ಕಣ್ಣಿನ ಆರೋಗ್ಯವನ್ನ ಬೆಂಬಲಿಸುತ್ತವೆ. ಇವು ಮೂಳೆಗಳ ಆರೋಗ್ಯ ಮತ್ತು ಸ್ನಾಯುಗಳ ಕಾರ್ಯನಿರ್ವಹಣೆಗೆ ಅಗತ್ಯವಾದ ಕ್ಯಾಲ್ಸಿಯಂ, ಪೊಟ್ಯಾಸಿಯಂ ಮತ್ತು ಮೆಗ್ನೀಸಿಯಂ ಅನ್ನ ಹೊಂದಿರುತ್ತವೆ. ಇದು ಜೀವಕೋಶಗಳನ್ನ ಹಾನಿಯಿಂದ ರಕ್ಷಿಸುವ ಮತ್ತು ಚರ್ಮದ ಆರೋಗ್ಯವನ್ನ ಬೆಂಬಲಿಸುವ ಉತ್ಕರ್ಷಣ ನಿರೋಧಕಗಳನ್ನ ಒದಗಿಸುತ್ತವೆ. ತೋತಾಪುರಿ ಮಾವಿನ ಹಣ್ಣುಗಳನ್ನ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಗೆ ಪ್ರವೇಶಿಸುವುದನ್ನ ಆಂಧ್ರ ಪ್ರದೇಶ ಸರ್ಕಾರ ನಿಷೇಧಿಸಿದೆ. ಆದ್ದರಿಂದ ಇವು ಸುದ್ದಿಯಲ್ಲಿವೆ. ಇವು vitamin A, vitamin C, calcium, potassium, ಮೆಗ್ನೀಸಿಯಂಗಳನ್ನ ಹೊಂದಿದ್ದು ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾಗಿದೆ. ನೆಕ್ಸ್ಟ್, Gyan Post Service. ಅಂಚೆ ಇಲಾಖೆಯು ಶೈಕ್ಷಣಿಕ ಪುಸ್ತಕಗಳನ್ನ ತಲುಪಿಸಲು ಜ್ಞಾನ ಪೋಸ್ಟ್ ಸೇವೆಯನ್ನ ಪರಿಚಯಿಸಿದೆ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಜ್ಞಾನ ಅಂಚೆ ಸೇವೆಯು ಭಾರತದಾದ್ಯಂತ ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಪುಸ್ತಕಗಳ ಕೈಗೆಟುಕುವ ವಿತರಣೆಯನ್ನ ನೀಡುವ ವಿಶೇಷ ಅಂಚೆ ಸೇವೆಯಾಗಿದೆ. ಈ ಉಪಕ್ರಮವು ಹೊಸ ಶಿಕ್ಷಣ ನೀತಿಯ ಉದ್ದೇಶಗಳಿಗೆ ಹೊಂದಿಕೆಯಾಗುತ್ತದೆ. New educational policy. ದೂರದ ಮತ್ತು ಗ್ರಾಮೀಣ ಪ್ರದೇಶಗಳು ಸೇರಿದಂತೆ ಭಾರತದಾದ್ಯಂತ ಮುದ್ರಿತ ಶೈಕ್ಷಣಿಕ ಸಾಮಗ್ರಿಗಳನ್ನ ಹೆಚ್ಚು ಪ್ರವೇಶಿಸಬಹುದಾದ ಮತ್ತು ಕೈಗೆಟುಕುವಂತೆ ಮಾಡುವ ಮೂಲಕ ಶೈಕ್ಷಣಿಕ ಅಂತರವನ್ನ ಕಡಿಮೆ ಮಾಡುವ ಗುರಿಯನ್ನ ಹೊಂದಿದೆ. ಮೇ 1, 2025ರಿಂದ ಎಲ್ಲಾ ಅಂಚೆ ಕಚೇರಿಗಳಲ್ಲೂ ಈ ಸೇವೆ ಲಭ್ಯವಿದೆ.
ಇದು ವಾಣಿಜ್ಯೇತರ ಮುದ್ರಿತ ಶೈಕ್ಷಣಿಕ ವಿಷಯವನ್ನ ಮಾತ್ರ ತಲುಪಿಸುತ್ತದೆ. 300 ಗ್ರಾಂವರೆಗಿನ ಪ್ಯಾಕೆಟ್ಗಳಿಗೆ 20 ರೂಪಾಯಿಗಳು, 5 ಕಿಲೋಗ್ರಾಂಗಳಷ್ಟು ತೂಕದ ಪ್ಯಾಕೆಟ್ಗಳಿಗೆ 100 ರೂಪಾಯಿಗಳು. ಇದು ದರಗಳನ್ನ ನಿಗದಿಪಡಿಸಿದೆ. ಈ ದರಗಳಿಗೆ ತೆರಿಗೆಗಳು ಅನ್ವಯವಾಗುತ್ತವೆ. ತೆರಿಗೆಗಳನ್ನ ಹೊರತುಪಡಿಸಿ ಕನಿಷ್ಠ ದರ 20, ಗರಿಷ್ಠ ದರ 100 ರೂಪಾಯಿ ಆಗಿದೆ. ಪಾರದರ್ಶಕತೆ ಮತ್ತು ವಿಶ್ವಾಸಾರ್ಹತೆಯನ್ನ ಖಚಿತಪಡಿಸಿಕೊಳ್ಳಲು ಟ್ರ್ಯಾಕಿಂಗ್ ಸೌಲಭ್ಯ ಲಭ್ಯವಿರುತ್ತದೆ. ವಾಣಿಜ್ಯ ಜಾಹೀರಾತುಗಳು ಅಥವಾ ಪ್ರಚಾರದ ವಿಷಯವಿಲ್ಲದ ಪುಸ್ತಕಗಳನ್ನು ಮಾತ್ರ ಸ್ವೀಕರಿಸಲಾಗುತ್ತದೆ. ಪ್ರತಿಯೊಂದು ಐಟಂ ಮುದ್ರಕ ಅಥವಾ ಪ್ರಕಾಶಕರ ಹೆಸರನ್ನ ಹೊಂದಿರಬೇಕು. ಅಂಚೆ ಇಲಾಖೆಯು ಸಂವಹನ ಸಚಿವಾಲಯದ ಅಡಿಯಲ್ಲಿರುವ ಒಂದು ಸಂಸ್ಥೆಯಾಗಿದೆ. ನೆಕ್ಸ್ಟ್, ಸುರಿನ್ಸರ್-ಮನ್ಸರ್ ವನ್ಯಜೀವಿ ಅಭಯಾರಣ್ಯ, ಸುರಿನ್ಸರ್-ಮನ್ಸರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದು ಎಲ್ಲಿದೆ? ಜಮ್ಮು ಮತ್ತು ಕಾಶ್ಮೀರ ಸರ್ಕಾರವು ಸುರಿನ್ಸರ್-ಮನ್ಸರ್ ವನ್ಯಜೀವಿ ಅಭಯಾರಣ್ಯದ ಸುತ್ತಲಿನ ಪರಿಸರ ಸೂಕ್ಷ್ಮ ವಲಯವನ್ನು ಮೇಲ್ವಿಚಾರಣೆ ಮಾಡಲು ವಿಭಾಗೀಯ ಮಟ್ಟದ ಸಮಿತಿಯನ್ನ ರಚಿಸಿದೆ. ಸುರಿನ್ಸರ್-ಮನ್ಸರ್ ವನ್ಯಜೀವಿ ಅಭಯಾರಣ್ಯ ಜಮ್ಮು ಕಾಶ್ಮೀರದ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ. ಇದಕ್ಕೆ ಸುರಿನ್ಸರ್-ಮನ್ಸರ್ ಎಂಬ ಅವಳಿ ಸರೋವರಗಳ ಹೆಸರಿಡಲಾಗಿದೆ. ಅವು ಅಭಯಾರಣ್ಯದ ಎರಡು ಮೂಲೆಗಳಲ್ಲಿವೆ, ಪರಸ್ಪರ 16 ಕಿಲೋಮೀಟರ್ ದೂರದಲ್ಲಿ ಬೇರ್ಪಟ್ಟಿವೆ. 2005ರಲ್ಲಿ ಸುರಿನ್ಸರ್-ಮನ್ಸರ್ ಸರೋವರಗಳನ್ನ ರಾಮ್ಸಾರ್ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಈ ಪ್ರದೇಶವು ತಾವಿ ನದಿಯ ಪ್ರಮುಖ ಜಲಾನಯನ ಪ್ರದೇಶಗಳಲ್ಲಿ ಒಂದಾಗಿದೆ. ಸುರಿನ್ಸರ್-ಮನ್ಸರ್ ವನ್ಯಜೀವಿ ಅಭಯಾರಣ್ಯ ಎಲ್ಲಿದೆ? ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಸುರಿನ್ಸರ್-ಮನ್ಸರ್ ಸರೋವರಗಳು ಯಾವಾಗ ರಾಮ್ಸಾರ್ ತಾಣಗಳನ್ನ ಸೇರಿತು? 2005ರಲ್ಲಿ. ನೆಕ್ಸ್ಟ್, ವಿಮಾನ ಅಪಘಾತ ತನಿಖಾ bureau, aircraft accident investigation bureau. ಇತ್ತೀಚೆಗೆ ವಿಮಾನ ಅಪಘಾತ ತನಿಖಾ ಬ್ಯೂರೋ ಬೋಯಿಂಗ್ 787 ಅಪಘಾತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಏರ್ ಇಂಡಿಯಾ ವಿಮಾನ AI-17 ಅಲ್ಲಿ ಏನು ತಪ್ಪಾಗಿದೆ ಎಂಬುದನ್ನು ನಿರ್ಧರಿಸಲು ಔಪಚಾರಿಕ ತನಿಖೆಯನ್ನ ಆರಂಭಿಸಿದೆ. ಆದ್ದರಿಂದ ಇದು ಸುದ್ದಿಯಲ್ಲಿದೆ. ನಾಗರಿಕ ವಿಮಾನಯಾನ ಸಚಿವಾಲಯದ ಅಡಿಯಲ್ಲಿ 2012ರಲ್ಲಿ ಸ್ಥಾಪಿಸಲಾದ ವಿಮಾನ ಅಪಘಾತ ತನಿಖಾ ಬ್ಯೂರೋ ಭಾರತದಲ್ಲಿ ವಿಮಾನ ಅಪಘಾತಗಳ ತನಿಖೆ ನಡೆಸುತ್ತದೆ ಮತ್ತು ವಾಯುಯಾನ ಸುರಕ್ಷತೆಯನ್ನ ಖಚಿತಪಡಿಸುತ್ತದೆ. ವಿಮಾನ ಅಪಘಾತ ತನಿಖಾ ಬ್ಯೂರೋ ಇದು ನಾಗರಿಕ ವಿಮಾನಯಾನ ಸಚಿವಾಲಯದೊಳಗೆ 2012ರಲ್ಲಿ ಸ್ಥಾಪಿಸಲಾದ ಸರ್ಕಾರಿ ಸಂಸ್ಥೆಯಾಗಿದೆ. ಭಾರತದ ವಾಯು ಪ್ರದೇಶದಲ್ಲಿ ವಿಮಾನ ಅಪಘಾತಗಳು ಮತ್ತು ಗಂಭೀರ ಘಟನೆಗಳನ್ನು ತನಿಖೆ ಮಾಡುವುದು ಇದರ ಪ್ರಾಥಮಿಕ ಜವಾಬ್ದಾರಿಯಾಗಿದೆ. ಅಪಘಾತ ಹೇಗೆ ಸಂಭವಿಸಿತು ಎಂಬುದನ್ನು ನಿರ್ಧರಿಸುವುದು ಮತ್ತು ಸುರಕ್ಷತಾ ಸುಧಾರಣೆಗಳನ್ನು ಶಿಫಾರಸು ಮಾಡುವುದು ಇದರ ಉದ್ದೇಶವಾಗಿದೆ.
AAIB ಗಿಂತ ಮೊದಲು ಅಂತಹ ತನಿಖೆಗಳನ್ನು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ Directorate General of Civil Aviation ನಿರ್ವಹಿಸುತ್ತಿತ್ತು. ಅದು ವಿಮಾನಯಾನ ಸಂಸ್ಥೆಗಳನ್ನು ಸಹ ನಿಯಂತ್ರಿಸುತ್ತಿತ್ತು. 2250 ಕೆಜಿಗಿಂತ ಹೆಚ್ಚಿನ ಆಲ್ ಅಪ್ ವೇಟ್ ಹೊಂದಿರುವ ವಿಮಾನಗಳು ಅಥವಾ ಟರ್ಬೋಜೆಟ್ ವಿಮಾನಗಳನ್ನು ಒಳಗೊಂಡ ಎಲ್ಲ ಅಪಘಾತಗಳು ಮತ್ತು ಗಂಭೀರ ಘಟನೆಗಳನ್ನು AAIB ತನಿಖೆ ಮಾಡುತ್ತದೆ. AAIB ಅಂದ್ರೆ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ. ಈಗ ನಾವು ಯಾವ ಸಂಸ್ಥೆ ಬಗ್ಗೆ ತಿಳ್ಕೊಳತ್ತೀವಲ್ಲ ಅದರ ಬಗ್ಗೆನೇ ಮಾಹಿತಿ ಇದು. ಮೇಲೆ ತಿಳಿಸಲಾದ ಘಟನೆಗಳನ್ನ ಹೊರತುಪಡಿಸಿ ವಿಮಾನಕ್ಕೆ ಸಂಬಂಧಿಸಿದ ಗಂಭೀರ ಘಟನೆಗಳು ಅಥವಾ ಘಟನೆಗಳ ಬಗ್ಗೆ ತನಿಖೆ ನಡೆಸುವುದು ಸೂಕ್ತವೆಂದು ಕಂಡುಬಂದರೆ AAIB ತನಿಖೆ ನಡೆಸಬಹುದು. 2017ರ ವಿಮಾನ ನಿಯಮಗಳ ನಿಯಮ 3ರ ಪ್ರಕಾರ AAIB ನಡೆಸಿದ ತನಿಖೆಗಳ ಏಕೈಕ ಉದ್ದೇಶ ಅಪಘಾತಗಳು ಮತ್ತು ಘಟನೆಗಳನ್ನು ತಡೆಗಟ್ಟುವುದು, ಆರೋಪ ಅಥವಾ ಹೊಣೆಗಾರಿಕೆಯನ್ನು ಹಂಚುವುದು ಅಲ್ಲ. ತನಿಖೆ ಪೂರ್ಣಗೊಂಡ ನಂತರ ಈ ಸಂಸ್ಥೆಯ ಮಹಾನಿರ್ದೇಶಕರು ಅದನ್ನು ಸ್ವೀಕರಿಸಿದ ನಂತರ ತನಿಖಾ ವರದಿಗಳನ್ನು ಸಾರ್ವಜನಿಕಗೊಳಿಸಲಾಗುತ್ತದೆ ಮತ್ತು ಇದು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸುತ್ತದೆ. ಅಂಗೀಕರಿಸಲ್ಪಟ್ಟ ಅಂತಿಮ ತನಿಖಾ ವರದಿಗಳನ್ನು ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ಮತ್ತು ತನಿಖೆಯಲ್ಲಿ ಭಾಗವಹಿಸುವ ರಾಷ್ಟ್ರಗಳಿಗೆ ಕಳುಹಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ವಿಶ್ವಸಂಸ್ಥೆಯ ಸಂಸ್ಥೆಯಾಗಿದ್ದು, ಇದು 193 ದೇಶಗಳು ಒಟ್ಟಾಗಿ ಸಹಕರಿಸಲು ಮತ್ತು ಪರಸ್ಪರ ಪ್ರಯೋಜನಕ್ಕಾಗಿ ತಮ್ಮ ಆಕಾಶವನ್ನ ಹಂಚಿಕೊಳ್ಳಲು ಸಹಾಯ ಮಾಡುತ್ತದೆ. ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ಇದು 2012ರಲ್ಲಿ ಆರಂಭವಾದಂತಹ ಒಂದು ಸರ್ಕಾರಿ ಸಂಸ್ಥೆಯಾಗಿದೆ. ಇದು ವಿಮಾನಯಾನ ಸಚಿವಾಲಯದ ಒಳಗೆ ಕಾರ್ಯವನ್ನ ನಿರ್ವಹಿಸುತ್ತದೆ. ಇತ್ತೀಚೆಗೆ ನಡೆದಂತಹ ವಿಮಾನ ದುರಂತದ ಬಗ್ಗೆ ಅಧ್ಯಯನ ನಡೆಸಲು, ತನಿಖೆಯನ್ನ ನಡೆಸಲು ಈ ಸಂಸ್ಥೆ ಆರಂಭಿಸಿದೆ. ನೆಕ್ಸ್ಟ್, ಶೂನ್ಯ ಕೂಪನ್ ಬಾಂಡ್ಗಳು, Zero coupon Bonds. ಶೂನ್ಯ ಕೂಪನ್ ಬಾಂಡ್ ಎನ್ನುವುದು ಸಾಲ ಭದ್ರತೆಯಾಗಿದ್ದು, ಅದು ನಿಯತಕಾಲಿಕ ಬಡ್ಡಿ ಪಾವತಿಗಳನ್ನ ಪಾವತಿಸುವುದಿಲ್ಲ. ಬದಲಾಗಿ ಅದನ್ನು ಅದರ ಮುಖಬೆಲೆಗೆ ರಿಯಾಯಿತಿಯಲ್ಲಿ ಮಾರಾಟ ಮಾಡಲಾಗುತ್ತದೆ ಮತ್ತು ಹೂಡಿಕೆದಾರರು ಮುಕ್ತಾಯದ ನಂತರ ಪೂರ್ಣ ಮುಖಬೆಲೆಯನ್ನ ಪಡೆಯುತ್ತಾರೆ. ಖರೀದಿ ಬೆಲೆ ಮತ್ತು ಮುಖಬೆಲೆಯ ನಡುವಿನ ವ್ಯತ್ಯಾಸವು ಹೂಡಿಕೆದಾರರ ಲಾಭವನ್ನ ಪ್ರತಿನಿಧಿಸುತ್ತದೆ. ಸಾಂಪ್ರದಾಯಿಕ ಬಾಂಡ್ಗಳಿಗಿಂತ ಭಿನ್ನವಾಗಿ ಶೂನ್ಯ ಕೂಪನ್ ಬಾಂಡ್ಗಳು ಬಾಂಡ್ನ ಅವಧಿಯಲ್ಲಿ ಹೋಲ್ಡರ್ಗೆ ನಿಯಮಿತ ಬಡ್ಡಿ ಪಾವತಿಗಳನ್ನ ಮಾಡುವುದಿಲ್ಲ. ಶೂನ್ಯ ಕೂಪನ್ ಬಾಂಡ್ಗಳನ್ನು ಸಾಮಾನ್ಯವಾಗಿ ಅವುಗಳ ಮುಖಬೆಲೆಗಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಈ ರಿಯಾಯಿತಿಯು ಹೂಡಿಕೆದಾರರು ಲಾಭವನ್ನ ಗಳಿಸುವ ಕಾರ್ಯವಿಧಾನವಾಗಿದೆ. ಬಾಂಡ್ನ ಅವಧಿಯ ಕೊನೆಯಲ್ಲಿ ಹೂಡಿಕೆದಾರರು ಬಾಂಡ್ನ ಪೂರ್ಣ ಮುಖಬೆಲೆಯನ್ನ ಪಡೆಯುತ್ತಾರೆ. ಖರೀದಿ ಬೆಲೆ ಮತ್ತು ಮುಖಬೆಲೆಯ ನಡುವಿನ ವ್ಯತ್ಯಾಸವು ಹೂಡಿಕೆದಾರರ ಹೂಡಿಕೆಯ ಮೇಲಿನ ಲಾಭ ಅಥವಾ ಇಳುವರಿಯನ್ನ ಪ್ರತಿನಿಧಿಸುತ್ತದೆ. ಇದನ್ನು ಹೆಚ್ಚಾಗಿ ಆಪಾದಿತ ಬಡ್ಡಿ, ಇಂಪ್ಯೂಟೆಡ್ ಇಂಟ್ರೆಸ್ಟ್ ಎಂದು ಕರೆಯಲಾಗುತ್ತದೆ. ಇವುಗಳನ್ನ ರಿಯಾಯಿತಿ ಬಾಂಡ್ಗಳು ಎಂದು ಕರೆಯುತ್ತಾರೆ. ಬಾಂಡ್ನ ಮುಖಬೆಲೆಯ ಮೇಲೆ ರಿಯಾಯಿತಿಯಲ್ಲಿ ನೀಡಲಾಗುತ್ತದೆ. ಬಾಂಡ್ ಹೋಲ್ಡರ್ಗಳಿಗೆ ಆವರ್ತಕ ಬಡ್ಡಿಯನ್ನು ಪಾವತಿಸುವುದಿಲ್ಲ. ಇದು ದೀರ್ಘಾವಧಿಯ ಹೂಡಿಕೆ ಉದ್ದೇಶಗಳಿಗೆ ಮಾತ್ರ ಸೂಕ್ತವಾಗಿದೆ. ಅಲ್ಪಾವಧಿಯ ಉದ್ದೇಶಗಳನ್ನು ಹೊಂದಿರುವ ಜನರು ಈ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಲು ಸಾಧ್ಯವಿಲ್ಲ. ಬಾಂಡ್ ಎನ್ನುವುದು ಒಂದು ಹಣಕಾಸಿನ ಸಾಧನವಾಗಿದ್ದು, ಇದು ಒಂದು ನಿರ್ದಿಷ್ಟ ಅವಧಿಯ ಕೊನೆಯಲ್ಲಿ ಸ್ಥಿರ ಲಾಭವನ್ನು ನೀಡುವ ಭರವಸೆಯನ್ನ ನೀಡುತ್ತದೆ. ಬಾಂಡ್ಗಳು ಸಾಮಾನ್ಯವಾಗಿ ಅಪಾಯಗಳ ವಿರುದ್ಧ ರಕ್ಷಣೆ ನೀಡಲು ಅಥವಾ ಮೌಲ್ಯದ ಸಂಗ್ರಹವಾಗಿ ಕಾರ್ಯನಿರ್ವಹಿಸಲು ಬಳಸುವ ಸುರಕ್ಷಿತ ಹೂಡಿಕೆಗಳಾಗಿವೆ. ಕಂಪನಿಗಳು, ಪುರಸಭೆಗಳು, ರಾಜ್ಯಗಳು ಮತ್ತು ಸಾರ್ವಭೌಮ ಸರ್ಕಾರಗಳು ವಿವಿಧ ಯೋಜನೆಗಳು ಮತ್ತು ಚಟುವಟಿಕೆಗಳಿಗೆ ಹಣಕಾಸು ಒದಗಿಸಲು ಹಣವನ್ನು ಸಂಗ್ರಹಿಸಲು ಬಾಂಡ್ಗಳನ್ನು ಬಳಸಲಾಗುತ್ತದೆ. ಕೇಂದ್ರ ಸರ್ಕಾರದ ಪರವಾಗಿ RBI ಶೂನ್ಯ ಕೂಪನ್ ಬಾಂಡ್ಗಳನ್ನು ನೀಡುತ್ತದೆ. ಶೂನ್ಯ coupon bonds, zero coupon bonds ಇದು ಸಾಲ ಭದ್ರತೆಯಾಗಿದೆ. ಇದನ್ನ RBI ನೀಡುತ್ತದೆ. ಇವುಗಳನ್ನ ಶೂನ್ಯ ಕೂಪನ್ ಬಾಂಡ್ಗಳನ್ನ ಮುಖಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ನೀಡಲಾಗುತ್ತದೆ. ನಂತರ ಆ ವ್ಯಕ್ತಿಯ ಸಮಯ ಮೆಚುರಿಟಿಗೆ ಬಂದಾಗ ಅದರ ಮುಖಬೆಲೆಯನ್ನ ಆ ವ್ಯಕ್ತಿಗಳು ಪಡೆಯುತ್ತಾರೆ. Next, silver notice. ಇತ್ತೀಚೆಗೆ ಕೇಂದ್ರೀಯ ತನಿಖಾ ದಳ ಇಂಟರ್ಪೋಲ್ನಿಂದ ಭಾರತದ ಮೊದಲ ಸಿಲ್ವರ್ ನೋಟಿಸ್ ಅನ್ನ ಯಶಸ್ವಿಯಾಗಿ ಪಡೆಯಿತು. ಇದು ಫ್ರೆಂಚ್ ರಾಯಭಾರ ಕಚೇರಿಯ ವೀಸಾ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದ ಅಪರಾಧದ ಆದಾಯವನ್ನ ಪತ್ತೆ ಹಚ್ಚಲು ಸಿಬಿಐಗೆ ಅನುವು ಮಾಡಿಕೊಡುತ್ತದೆ. ಸಿಲ್ವರ್ ನೋಟಿಸ್ ಇಂಟರ್ಪೋಲ್ನ ಬಣ್ಣ ಕೋಡೆಡ್ ಎಚ್ಚರಿಕೆಗಳ ಸೂಟ್ಗೆ ಇತ್ತೀಚಿನ ಸೇರ್ಪಡೆಯಾಗಿದ್ದು, ಅಪರಾಧಿಕವಾಗಿ ನಡೆದ ಸ್ವತ್ತುಗಳನ್ನ ಪತ್ತೆ ಹಚ್ಚಲು ಮತ್ತು ಹಿಂಪಡೆಯಲು ದೇಶಗಳಿಗೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಸಿಲ್ವರ್ ನೋಟಿಸ್ ಇದು ಇಂಟರ್ಪೋಲ್ನ ಬಣ್ಣ ಕೋಡೆಡ್ ಎಚ್ಚರಿಕೆಗಳ ಸೂಟ್ಗೆ ಇತ್ತೀಚಿನ ಸೇರ್ಪಡೆಯಾಗಿದ್ದು, ದೇಶಗಳು ಕ್ರಿಮಿನಲ್ ಆಗಿ ಗಳಿಸಿದ ಸ್ವತ್ತುಗಳನ್ನ ಪತ್ತೆ ಹಚ್ಚಲು ಮತ್ತು ಹಿಂಪಡೆಯಲು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಇದು ಭಾಗವಹಿಸುವ ರಾಷ್ಟ್ರಗಳು ವಂಚನೆ, ಭ್ರಷ್ಟಾಚಾರ, ಮಾದಕ ವಸ್ತುಗಳ ಕಳ್ಳಸಾಗಣೆ ಮತ್ತು ಪರಿಸರ ಅಪರಾಧಗಳಂತಹ ಅಪರಾಧ ಚಟುವಟಿಕೆಗಳಿಗೆ ಸಂಬಂಧಿಸಿದ ಆಸ್ತಿಗಳ ಮಾಹಿತಿಯನ್ನ ಕೋರಲು ಅನುವು ಮಾಡಿಕೊಡುತ್ತದೆ. ಇದು ಅಂತಾರಾಷ್ಟ್ರೀಯ ಗಡಿಗಳಲ್ಲಿ ಅಕ್ರಮವಾಗಿ ಸಾಗಿಸಲಾದ ಸ್ವತ್ತುಗಳನ್ನ ಪತ್ತೆ ಹಚ್ಚುವ ಗುರಿಯನ್ನ ಹೊಂದಿರುತ್ತದೆ.
ಭಾರತ ಸೇರಿದಂತೆ 52 ದೇಶಗಳನ್ನ ಒಳಗೊಂಡ ಪೈಲಟ್ ಯೋಜನೆಯ ಭಾಗವಾಗಿದ್ದು, ಹಿರಿಯ ಮಾಫಿಯಾ ಸದಸ್ಯರ ಆಸ್ತಿಗಳನ್ನ ಪತ್ತೆ ಹಚ್ಚಲು ಇಟಲಿಯ ವಿನಂತಿಯ ಮೇರೆಗೆ ಇದನ್ನ ಆರಂಭಿಸಲಾಯಿತು. ಅಪರಾಧ ಚಟುವಟಿಕೆಗಳಿಗೆ ಸಂಬಂಧಿಸಿದ ಆಸ್ತಿಗಳು, ವಾಹನಗಳು, ಹಣಕಾಸು ಖಾತೆಗಳು ಮತ್ತು ವ್ಯವಹಾರಗಳು ಸೇರಿದಂತೆ ವಿವಿಧ ಸ್ವತ್ತುಗಳ ಮಾಹಿತಿಯನ್ನ ಕೋರಲು ದೇಶಗಳು ಸಿಲ್ವರ್ ನೋಟಿಸ್ ಅನ್ನ ಬಳಸಬಹುದು. ಈ ಸೂಚನೆಯು ಈ ಸ್ವತ್ತುಗಳ ಗುರುತಿಸುವಿಕೆ ಮತ್ತು ಸ್ಥಳವನ್ನು ಸುಗಮಗೊಳಿಸುತ್ತದೆ. ರಾಷ್ಟ್ರೀಯ ಕಾನೂನುಗಳಿಗೆ ಒಳಪಟ್ಟು ವಶಪಡಿಸಿಕೊಳ್ಳುವಿಕೆ ಅಥವಾ ಮುಟ್ಟುಗೋಲು ಹಾಕಿಕೊಳ್ಳುವಂತಹ ಮುಂದಿನ ಕಾನೂನು ಕ್ರಮಗಳನ್ನು ಸಕ್ರಿಯಗೊಳಿಸುತ್ತದೆ. ಭಾರತವು ಈ ಪೈಲಟ್ ಯೋಜನೆಯಲ್ಲಿ ಭಾಗವಹಿಸಿದ್ದು ಗಣನೀಯವಾಗಿ ಪ್ರಯೋಜನ ಪಡೆಯಲಿದೆ. ಹಲವಾರು ದೇಶಭ್ರಷ್ಟ ಆರ್ಥಿಕ ಅಪರಾಧಿಗಳು ಮತ್ತು ಗಣನೀಯ ಪ್ರಮಾಣದ ಲೆಕ್ಕವಿಲ್ಲದ ಕಪ್ಪು ಹಣವನ್ನ ವಿದೇಶಕ್ಕೆ ವರ್ಗಾಯಿಸುವುದರಿಂದ ಈ ಸ್ವತ್ತುಗಳನ್ನ ಪತ್ತೆ ಹಚ್ಚಲು ಮತ್ತು ಮರುಪಡೆಯಲು ಸಿಲ್ವರ್ ನೋಟಿಸ್ ಪ್ರಮುಖ ಪಾತ್ರ ವಹಿಸಬಹುದು. Silver notice ಇದು ಅಪರಾಧಕ್ಕೆ ಸಂಬಂಧಪಟ್ಟಂತಹ ಆದಾಯವನ್ನ ಪತ್ತೆ ಹಚ್ಚಲು ಸಿಬಿಐಗೆ ಅನುವು ಮಾಡಿಕೊಡುತ್ತದೆ. Agentic AI. ಇತ್ತೀಚೆಗೆ ಭಾರತದ ಮೊದಲ Agentic AI ಕೃತಿಯನ್ನು ಕೃತ್ರಿಮ್ ಸ್ಟಾರ್ಟ್ಅಪ್ ಬಿಡುಗಡೆ ಮಾಡಿದೆ. ಏಜೆಂಟಿಕ್ ಎಂದರೆ ಸ್ವತಂತ್ರವಾಗಿ ಫಲಿತಾಂಶಗಳನ್ನು ಸಾಧಿಸುವ ಸಾಮರ್ಥ್ಯ. Agentic AI ಇದು ಹೆಚ್ಚು ಮುಂದುವರೆದ ಜನರೇಟಿವ್ AI ಸಾಧನವಾಗಿದೆ. Agentic AI ಎಂಬುದು ಕೃತಕ ಬುದ್ಧಿಮತ್ತೆಯ ಒಂದು ವರ್ಗವಾಗಿದ್ದು, ಇದು ಮಾನವ ಹಸ್ತಕ್ಷೇಪವಿಲ್ಲದೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದಾದ ಮತ್ತು ಕಾರ್ಯಗಳನ್ನು ನಿರ್ವಹಿಸಬಹುದಾದ ಸ್ವಾಯತ್ತ ವ್ಯವಸ್ಥೆಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಈ ಬುದ್ಧಿವಂತ ವ್ಯವಸ್ಥೆಗಳು ವಿಶ್ಲೇಷಣೆಯನ್ನ ಮೀರಿ ಸಂಕೀರ್ಣ ಕಾರ್ಯಗಳನ್ನು ನಿರ್ವಹಿಸಲು, ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ವ್ಯಕ್ತಿಗಳು ಮತ್ತು ಸಂಸ್ಥೆಗಳ ಪರವಾಗಿ ಸ್ವಾಯತ್ತವಾಗಿ ಕಾರ್ಯನಿರ್ವಹಿಸುತ್ತವೆ. Agentic AI ಇದು ಬಳಕೆದಾರರ ಪ್ರಶ್ನೆಗಳನ್ನು ಅರ್ಥೈಸಲು, ಗುರಿಗಳನ್ನು ಗುರುತಿಸಲು ಮತ್ತು ಸಮಸ್ಯೆಗಳು ಉದ್ಭವಿಸದಂತೆ ಪರಿಹರಿಸಲು ಕ್ರಿಯಾತ್ಮಕ ತಾರ್ಕಿಕತೆಯನ್ನ ಬಳಸುತ್ತದೆ. ಕೃತಿ Agentic AI ಇದು ಕ್ಯಾಬ್ಗಳನ್ನು ಬುಕ್ ಮಾಡಬಹುದು, ಬಿಲ್ಗಳನ್ನು ಪಾವತಿಸಲು, ಚಿತ್ರಗಳನ್ನು ರಚಿಸಲು ಸ್ಥಳೀಯ LLM ಬಳಸಿ 13 ಭಾರತೀಯ ಭಾಷೆಗಳನ್ನು ಬೆಂಬಲಿಸುತ್ತದೆ. ಕೃತಿ ಧ್ವನಿ ಮತ್ತು ಪಠ್ಯ ಇನ್ಪುಟ್ ಎರಡನ್ನೂ ಅರ್ಥ ಮಾಡಿಕೊಳ್ಳುತ್ತದೆ, ಹಿಂದಿನ ಸಂವಹನಗಳನ್ನು ನೆನಪಿಸಿಕೊಳ್ಳುತ್ತದೆ ಮತ್ತು 13 ಭಾರತೀಯ ಭಾಷೆಗಳಲ್ಲಿ ಪ್ರತಿಕ್ರಿಯೆಗಳನ್ನು ನೀಡುತ್ತದೆ. ಮೂಲಭೂತವಾಗಿ ಜನರೇಟಿವ್ AI ರಚಿಸುವುದರ ಮೇಲೆ ಕೇಂದ್ರೀಕರಿಸಿದರೆ, Agentic AI ಕಾರ್ಯ ಮಾಡುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಜನರೇಟಿವ್ ಎಐನ ಔಟ್ಪುಟ್ನ ಹೊಸ ವಿಷಯವಾಗಿದ್ದರೆ, Agentic AI ಔಟ್ಪುಟ್ ಕ್ರಿಯೆಗಳು ಅಥವಾ ನಿರ್ಧಾರಗಳಾಗಿರುತ್ತವೆ. Agentic AI ಇದನ್ನ ಆರಂಭಿಸಿದ ಸಂಸ್ಥೆ ಯಾವುದು? ಕೃಟ್ರಿಮ್ ಸ್ಟಾರ್ಟ್ಅಪ್ ಇದನ್ನ ಬಿಡುಗಡೆ ಮಾಡಿದೆ. ಇದು ಭಾರತದ 13 ಸ್ಥಳೀಯ ಭಾಷೆಗಳನ್ನ ಬೆಂಬಲಿಸುತ್ತದೆ, ಅದರಲ್ಲಿ ಪ್ರತಿಕ್ರಿಯೆಗಳನ್ನ ನೀಡುತ್ತದೆ. ಟೆಕ್ಸ್ಟ್ ಮತ್ತು ವಾಯ್ಸ್ ಎರಡರ ಇನ್ಪುಟ್ ಅನ್ನ ಇದು ತೆಗೆದುಕೊಳ್ಳುತ್ತದೆ ಮತ್ತು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾದ ಪ್ರತಿಕ್ರಿಯೆಗಳನ್ನ ನೀಡುತ್ತದೆ. ನೆಕ್ಸ್ಟ್, ಚಕ್ರವರ್ತಿ ಪೆಂಗ್ವಿನ್, Emperor Penguin. ಚಕ್ರವರ್ತಿ ಪೆಂಗ್ವಿನ್ಗಳು ಇಂದು ಜೀವಂತವಾಗಿರುವ ಅತ್ಯಂತ ಎತ್ತರದ ಮತ್ತು ಭಾರವಾದ ಪೆಂಗ್ವಿನ್ ಪ್ರಭೇದಗಳಾಗಿವೆ. ಪೆಂಗ್ವಿನ್ಗಳು ಹಾರಲು ಸಾಧ್ಯವಾಗದ ಪಕ್ಷಿಗಳಾಗಿದ್ದು ರೆಕ್ಕೆಗಳ ಬದಲಿಗೆ ಈಜುಗೈಗಳನ್ನು ಹೊಂದಿರುತ್ತವೆ. ಅವುಗಳ ದೇಹವು ನೀರಿನಲ್ಲಿ ಈಜಲು ಮತ್ತು ಡೈವಿಂಗ್ಗೆ ಹೊಂದಿಕೊಳ್ಳುತ್ತವೆ. ಅಂಟಾರ್ಟಿಕಾ ಚಳಿಗಾಲದಲ್ಲಿ ಅವುಗಳ ವಿಶಿಷ್ಟ ಸಂತಾನೋತ್ಪತ್ತಿ ಮತ್ತು ಆಳವಾಗಿ ಧುಮುಕುವ ಸಾಮರ್ಥ್ಯಗಳಿಗೆ ಎಂಪರರ್ ಪೆಂಗ್ವಿನ್ಗಳು ಹೆಸರುವಾಸಿಯಾಗಿವೆ. ಇತ್ತೀಚೆಗೆ ನಡೆದ ಅಧ್ಯಯನವೊಂದು ಅಂಟಾರ್ಟಿಕಾದಲ್ಲಿ ಹವಾಮಾನ ಬದಲಾವಣೆಯಿಂದ ಅಪಾಯಕ್ಕೆ ಸಿಲುಕಿರುವ ಪ್ರಭೇದಗಳಲ್ಲಿ ಚಕ್ರವರ್ತಿ ಪೆಂಗ್ವಿನ್ಗಳು ಪ್ರಮುಖವಾಗಿವೆ ಎಂದು ಬಹಿರಂಗಪಡಿಸಿದೆ. ಅವು ಸುಮಾರು 1 ಮಿಲಿಯನ್ ವರ್ಷಗಳ ಹಿಂದೆ ವಿಕಸನಗೊಂಡಿವೆ ಮತ್ತು ಭೂಮಿಯ ಅತ್ಯಂತ ಕಠಿಣ ಪರಿಸರಗಳಲ್ಲಿ ಒಂದಾದ ಜೀವನಕ್ಕೆ ಹೆಚ್ಚು ಹೊಂದಿಕೊಂಡಿವೆ. ಅಂಟಾರ್ಟಿಕಾ ಖಂಡ ಮತ್ತು ಉಪ ಅಂಟಾರ್ಟಿಕಾ ದ್ವೀಪಗಳಾದ್ಯಂತ ಇವು ಕಂಡುಬರುತ್ತವೆ. ಏಪ್ರಿಲ್ನಿಂದ ನವೆಂಬರ್ವರೆಗೆ ಇವುಗಳ ಸಂತಾನೋತ್ಪತ್ತಿ ತಿಂಗಳುಗಳಲ್ಲಿ ಅಂಟಾರ್ಟಿಕಾ ಕರಾವಳಿಯುದ್ದಕ್ಕೂ 66 ಡಿಗ್ರಿಯಿಂದ 66 ಡಿಗ್ರಿ ಮತ್ತು 78 ಡಿಗ್ರಿ ದಕ್ಷಿಣ ಅಕ್ಷಾಂಶದ ನಡುವೆ ಚಕ್ರವರ್ತಿ ಪೆಂಗ್ವಿನ್ ವಸಾಹತುಗಳು ಕಂಡುಬರುತ್ತವೆ. ಚಕ್ರವರ್ತಿ ಪೆಂಗ್ವಿನ್ಗಳಲ್ಲಿ ವಯಸ್ಕ ಕೀಟಗಳು ಕಪ್ಪು ಮತ್ತು ಬಿಳಿ ಬಣ್ಣವನ್ನು ಹೊಂದಿದ್ದು, ತಲೆ, ಕುತ್ತಿಗೆ ಮತ್ತು ಎದೆಯ ಮೇಲೆ ಕಿತ್ತಳೆ ಮತ್ತು ಹಳದಿ ಬಣ್ಣದ ಪ್ರದೇಶಗಳನ್ನು ಹೊಂದಿರುತ್ತವೆ. ಸಂತಾನೋತ್ಪತ್ತಿ ಮತ್ತು ಆಹಾರ ನೀಡುವ ಋತುಗಳಲ್ಲಿ ಅವು ವೇಗವಾಗಿ ತೂಕವನ್ನು ಹೆಚ್ಚಿಸಿಕೊಳ್ಳುತ್ತವೆ ಮತ್ತು ಅದೇ ವೇಗದಲ್ಲಿ ತೂಕವನ್ನ ಕಳೆದುಕೊಳ್ಳುತ್ತವೆ. ಸರಾಸರಿಯಾಗಿ ಹೆಣ್ಣು ಪೆಂಗ್ವಿನ್ಗಳು ಗಂಡು ಪೆಂಗ್ವಿನ್ಗಳಿಗಿಂತ ಕಡಿಮೆ ತೂಕವನ್ನ ಹೊಂದಿರುತ್ತವೆ. ಅವು ಎರಡು ಪದರಗಳ ಗರಿಗಳನ್ನ ಹೊಂದಿದ್ದು ಉತ್ತಮ ಕೊಬ್ಬಿನ ನಿಕ್ಷೇಪವನ್ನ ಹೊಂದಿವೆ ಮತ್ತು ಶಾಖದ ನಷ್ಟವನ್ನ ತಡೆಯಲು ಇತರ ಪೆಂಗ್ವಿನ್ಗಳಿಗಿಂತ ಕ್ರಮಾನುಗುಣವಾಗಿ ಚಿಕ್ಕ ಕೊಕ್ಕುಗಳು ಮತ್ತು ಈಜುಗೈಗಳನ್ನ ಹೊಂದಿರುತ್ತವೆ. ಇವು ಬೆಚ್ಚಗಿನ ವಾತಾವರಣವನ್ನ ಉಳಿಸಿಕೊಳ್ಳಲು ಗುಂಪಿನಲ್ಲಿಯೇ ವಾಸಿಸುತ್ತವೆ. ಆಹಾರ ಹುಡುಕುತ್ತಾ ಅವು ಸುಮಾರು 550 ಮೀಟರ್ ಆಳಕ್ಕೆ ಧುಮುಕುವ ಸಾಮರ್ಥ್ಯವನ್ನ ಹೊಂದಿವೆ.
ವಿಶ್ವದ ಅತ್ಯಂತ ಆಳಕ್ಕೆ ಡೈವಿಂಗ್ ಮಾಡುವ ಪಕ್ಷಿಗಳು ಚಕ್ರವರ್ತಿ ಪೆಂಗ್ವಿನ್ಗಳಾಗಿವೆ. 15ರಿಂದ 20 ವರ್ಷಗಳ ಜೀವಿತಾವಧಿಯನ್ನ ಹೊಂದಿವೆ. ಚಕ್ರವರ್ತಿ ಪೆಂಗ್ವಿನ್ಗಳು IUCN ಕೆಂಪು ಪಟ್ಟಿಯಲ್ಲಿ ಅಪಾಯದಂಚಿನಲ್ಲಿರುವ ಪ್ರಭೇದಕ್ಕೆ ಹತ್ತಿರದಲ್ಲಿವೆ. ಪೆಂಗ್ವಿನ್ಗಳು ರೆಕ್ಕೆಯನ್ನ ಹೊಂದಿರುವುದಿಲ್ಲ, ಅವು ಈಜುಗೈಗಳನ್ನ ಹೊಂದಿರುತ್ತವೆ. ಇವು ಹಾರಲು ಸಾಧ್ಯವಾಗದಂತಹ ಪಕ್ಷಿಗಳಾಗಿವೆ. ಅದರಲ್ಲಿ ಚಕ್ರವರ್ತಿ ಪೆಂಗ್ವಿನ್ಗಳು ಅತ್ಯಂತ ಎತ್ತರವಾದಂತಹ ಮತ್ತು ಭಾರವಾದಂತಹ ಪೆಂಗ್ವಿನ್ ಪ್ರಭೇದಗಳಾಗಿವೆ. ಇವು 550 ಮೀಟರ್ ಆಳಕ್ಕೆ ಧುಮುಕುವ ಸಾಮರ್ಥ್ಯವನ್ನ ಹೊಂದಿವೆ. 15ರಿಂದ 20 ವರ್ಷಗಳ ಜೀವಿತಾವಧಿಯನ್ನ ಹೊಂದಿವೆ. ಸಾಗರ ಕಪ್ಪಾಗುವಿಕೆ, Ocean Darkening. ಸಾಗರದ ದ್ಯುತಿವಲಯಗಳು ಕುಗ್ಗುವುದು, ಸೂರ್ಯನ ಬೆಳಕಿನ ನುಗ್ಗುವಿಕೆಯನ್ನ ಕಡಿಮೆ ಮಾಡುವುದು, ಸಮುದ್ರ ಪರಿಸರ ವ್ಯವಸ್ಥೆಗಳು ಮತ್ತು ದ್ಯುತಿ ಸಂಶ್ಲೇಷಣೆಯ ಮೇಲೆ ಪರಿಣಾಮ ಬೀರುವುದನ್ನ ಸಾಗರ ಕಪ್ಪಾಗುವಿಕೆ ಎನ್ನುವರು. ಕಳೆದ 2 ದಶಕಗಳಲ್ಲಿ ಜಾಗತಿಕ ಸಾಗರದ 1/5 ಭಾಗಕ್ಕಿಂತ ಹೆಚ್ಚು ಭಾಗವು ಗಣನೀಯವಾಗಿ ಕತ್ತಲೆಯಾಗಿದೆ ಎಂದು ಹೊಸ ಅಧ್ಯಯನವು ಸೂಚಿಸುತ್ತದೆ. ಪೋಟಿಕ್ ಪದರಗಳು ಸುಮಾರು 200 ಮೀಟರ್ಗಳವರೆಗೆ ಇಳಿಯಬಹುದು ಮತ್ತು ಅವು ವಿಶ್ವದ ಸುಮಾರು 90% ಸಮುದ್ರ ಜೀವಿಗಳಿಗೆ ನೆಲೆಯಾಗಿಯೂ ಕಾರ್ಯನಿರ್ವಹಿಸುತ್ತವೆ. ಈ ಪದರವು ಸಾಗರದ ಉತ್ಪಾದಕತೆಯನ್ನು ಹೆಚ್ಚಿಸಲು ಕಾರಣವಾಗಿವೆ. ಈ ಪದರವು ಹವಾಮಾನವನ್ನ ನಿಯಂತ್ರಿಸುವುದು ಮತ್ತು ಜಾಗತಿಕ ಮೀನುಗಾರಿಕೆ ಅಥವಾ ಸಂಬಂಧಿತ ಚಟುವಟಿಕೆಗಳನ್ನ ಬೆಂಬಲಿಸುತ್ತದೆ. ಕರಾವಳಿ ವಲಯಗಳಲ್ಲಿ ಮಳೆಯೊಂದಿಗೆ ಕೃಷಿ ಪೋಷಕಾಂಶಗಳು, ಸಾವಯವ ವಸ್ತುಗಳು ಮತ್ತು ಕೆಸರುಗಳು ಸಾಗರಕ್ಕೆ ಹರಿದು ಹೋಗುವುದರಿಂದ ಸಾಮಾನ್ಯವಾಗಿ ಕಪ್ಪಾಗುತ್ತವೆ. ಇದು ಬೆಳಕನ್ನು ತಡೆಯುವ ಪಾಚಿಯ ಹೂಗಳನ್ನು ನೇರವಾಗಿ ಉತ್ತೇಜಿಸುತ್ತದೆ. ಇವು ಸಾಗರ ಕಪ್ಪಾಗುವಿಕೆ ಸಂಭವಿಸಲು ಕಾರಣವಾಗಿವೆ. ತೆರೆದ ಸಾಗರದಲ್ಲಿ ಪ್ಲಾಂಕ್ಟನ್ ಡೈನಾಮಿಕ್ಸ್ನಲ್ಲಿನ ಬದಲಾವಣೆಗಳು, ಸಮುದ್ರ ಮೇಲ್ಮೈ ತಾಪಮಾನದಲ್ಲಿನ ಹೆಚ್ಚಳ ಮತ್ತು ಸಾಗರ ಪರಿಚಲನೆಯಲ್ಲಿನ ಬದಲಾವಣೆಗಳು ಸಮುದ್ರ ಕಪ್ಪಾಗುವಿಕೆಗೆ ಸಂಭವನೀಯ ಕಾರಣಗಳಾಗಿವೆ. ನೆಕ್ಸ್ಟ್, ಕಡಲಾಚೆಯ ಭದ್ರತಾ ಸಮನ್ವಯ ಸಮಿತಿ, ಆಫ್ಶೋರ್ ಸೆಕ್ಯೂರಿಟಿ ಕೋಆರ್ಡಿನೇಷನ್ ಕಮಿಟಿ. ಭಾರತೀಯ ಕೋಸ್ಟ್ ಗಾರ್ಡ್ ನವದೆಹಲಿಯಲ್ಲಿ ನಡೆದ ಆಫ್ಶೋರ್ ಸೆಕ್ಯೂರಿಟಿ ಕೋಆರ್ಡಿನೇಷನ್ ಕಮಿಟಿಯ 137ನೇ ಸಭೆಯ ಅಧ್ಯಕ್ಷತೆ ವಹಿಸಿತ್ತು. ಕಡಲಾಚೆಯ ಭದ್ರತಾ ಸಮನ್ವಯ ಸಮಿತಿ ಇದನ್ನು ಕಡಲಾಚೆಯ ಭದ್ರತಾ ವ್ಯವಸ್ಥೆಗಳ ಪರಿಣಾಮಕಾರಿ ಕಾರ್ಯನಿರ್ವಹಣೆಯನ್ನ ಖಚಿತಪಡಿಸಿಕೊಳ್ಳಲು 1978ರಲ್ಲಿ ರಚಿಸಲಾಯಿತು. ಕಡಲಾಚೆಯ ಭದ್ರತಾ ವ್ಯವಸ್ಥೆಗಳ ಸುಗಮ ಮತ್ತು ಪರಿಣಾಮಕಾರಿ ಕಾರ್ಯನಿರ್ವಹಣೆಯನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಭಯೋತ್ಪಾದನೆ, ವಿಧ್ವಂಸಕ ಕೃತ್ಯಗಳಂತಹ ಕಡಲಾಚೆಯ ಸ್ಥಾಪನೆಗಳಿಗೆ ಶಾಂತಿಕಾಲದ ಬೆದರಿಕೆಗಳನ್ನು ಗುರುತಿಸಲು ಇದನ್ನು ರಚಿಸಲಾಗಿದೆ. ಕಡಲಾಚೆಯ ಭದ್ರತೆಗೆ ಸಂಬಂಧಿಸಿದಂತೆ ವಿವಿಧ ಸಂಸ್ಥೆಗಳು ಜಾರಿಗೆ ತರಬೇಕಾದ ಆಕಸ್ಮಿಕ ಯೋಜನೆಗಳನ್ನ OSCC ಅಭಿವೃದ್ಧಿಪಡಿಸುತ್ತದೆ. Offshore security coordination committee. ಕಡಲಾಚೆಯ ತೈಲ ಮತ್ತು ನೈಸರ್ಗಿಕ ಅನಿಲ ವಲಯದಲ್ಲಿನ ಘಾತೀಯ ಬೆಳವಣಿಗೆಯು ಭದ್ರತಾ ಉಲ್ಲಂಘನೆ ಅಥವಾ ಸಂಭಾವ್ಯ ಬೆದರಿಕೆಗಳಿಗೆ ಪ್ರತಿಕ್ರಿಯಿಸುವ ವಿಷಯದಲ್ಲಿ ಹಾಗೂ ಸುರಕ್ಷತೆಗೆ ಅಪಾಯವನ್ನುಂಟು ಮಾಡುವ ತೈಲ ವೇದಿಕೆಗಳ ಸುತ್ತಮುತ್ತಲಿನ ಮೀನುಗಾರಿಕೆ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ICGಯ ಜವಾಬ್ದಾರಿಗಳಲ್ಲಿ ಹಲವು ಪಟ್ಟು ಹೆಚ್ಚಳವನ್ನ ಅಗತ್ಯವಾಗಿಸಿದೆ. OSCCಯ ಅಧ್ಯಕ್ಷರು ಇಂಡಿಯನ್ ಕೋಸ್ಟ್ ಗಾರ್ಡ್ನ ಮಹಾನಿರ್ದೇಶಕರಾಗಿರುತ್ತಾರೆ. ಭಾರತೀಯ ಕರಾವಳಿ ರಕ್ಷಣಾ ಪಡೆ ಇದು ಭಾರತದ ಕಡಲ ಹಿತಾಸಕ್ತಿಗಳನ್ನು ರಕ್ಷಿಸುವ ಮತ್ತು ಕಡಲ ಕಾನೂನನ್ನು ಜಾರಿಗೊಳಿಸುವ ಸಶಸ್ತ್ರ ಪಡೆಯಾಗಿದ್ದು, ಭಾರತದ ಪ್ರಾದೇಶಿಕ ಜಲಪ್ರದೇಶಗಳ ಮೇಲೆ ಅದರ ಸಮೀಪದ ವಲಯದ ಮತ್ತು ವಿಶೇಷ ಆರ್ಥಿಕ ವಲಯ ಸೇರಿದಂತೆ ನ್ಯಾಯವ್ಯಾಪ್ತಿಯನ್ನ ಹೊಂದಿದೆ. ಇದನ್ನು 1978ರಲ್ಲಿ ಕೋಸ್ಟ್ ಗಾರ್ಡ್ ಕಾಯ್ದೆ ಮೂಲಕ ಭಾರತದ ಸ್ವತಂತ್ರ ಸಶಸ್ತ್ರ ಪಡೆಯಾಗಿ ಔಪಚಾರಿಕವಾಗಿ ಸ್ಥಾಪಿಸಲಾಯಿತು. ಇದು ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಕಡಲಾಚೆಯ ಭದ್ರತಾ ಸಮನ್ವಯ ಸಮಿತಿಯ 137ನೇ ಸಭೆಯ ಅಧ್ಯಕ್ಷತೆಯನ್ನ ಭಾರತೀಯ ಕೋಸ್ಟ್ ಗಾರ್ಡ್ ವಹಿಸಿಕೊಂಡಿತ್ತು. 137ನೇ ಸಭೆ ನವದೆಹಲಿಯಲ್ಲಿ ನಡೆಯಿತು. ಕಡಲಾಚೆಯ ಭದ್ರತಾ ಸಮನ್ವಯ ಸಮಿತಿಯನ್ನ 1978ರಲ್ಲಿ ರಚಿಸಲಾಗಿದೆ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.